ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ 7 ಗಂಟೆ ಆಗಿದೆ. ನಾನು ಆ್ಯಕ್ಚುಲಿ ಇವತ್ತು ಮನೆಯಲ್ಲಿ ಇರಲಿಲ್ಲ, ಹೀಗಾಗಿ ಈಗ ಬಂದಿರೋದು ನಾನು. ಈಗ ಬಂದಾದಮೇಲೆ ನಾನು ನೋಡಿದೆ, ಗಿಡಗಳಿಗೆ ಇವತ್ತು ನೀರು ಹಾಕಿಲ್ಲ. ಹಾಗಾಗಿ ಗಿಡಗಳು ನೋಡಿ ಯಾವ ರೀತಿ ಆಗಿದೆ ಅಂತ. ಸ್ಪೆಷಲಿ ಹೂವು ಕಾಯಿ ಬಿಟ್ಟಾಗ ತುಂಬ ಚೆನ್ನಾಗಿ ನೀರನ್ನು ಕೊಡಬೇಕು, ಒಂದು ದಿನವೂ ಬಿಡಬಾರ್ದು. ಆ ರೀತಿಯಾಗಿ ನಾವು ಕೇರ್ ಮಾಡಬೇಕಾಗತ್ತೆ. ನೋಡಿ, ಬಾಡೋಗ್ಬಿಟ್ಟಿದ್ದಾವೆ ಎಲ್ಲ ಗಿಡಗಳು. ಇದರಲ್ಲಿ ನೋಡಿ, ಒಂದು ಮೆಕ್ಕೆಕಾಯಿ ರೆಡಿಯಾಗಿದೆ, ಇದನ್ನು ನಾನು ತಕ್ಕೊಂಬಿಡ್ತೀನಿ. ಇನ್ನೊಂದು ಮೆಕ್ಕೆಕಾಯಿ ಇದೆ, ಇದನ್ನು ಕೂಡ ನಾನು ತೆಗಿತೀನಿ. ನೋಡಿ, ಒಟ್ಟು 2 ಬುಡಮಿಕಾಯಿ ಆಗಿದೆ ಇದರಲ್ಲಿ. ನೋಡಿ, ಇದ್ರ ಎಲೆಗಳು ಯಾವ ರೀತಿಯಾಗಿ ಮುದುಡ್ಕೊಂಡಿದೆ ಅಂತ. ಒಂದಿನ ನೀರಿಲ್ಲ ಅಂದರೆ ಗಿಡಗಳು ಬೇಗ ಹಾಳಾಗ್ಬಿಡುತ್ತೆ, ಉಳಿಯೋದಿಲ್ಲ ಗಿಡಗಳು, ಫ್ರೆಶ್ ಆಗಿ ಕಾಣೋದಿಲ್ಲ, ಆ ರೀತಿ ಆಗ್ಬಿಡ್ತವೆ. ಇಲ್ಲಿ ನೋಡಿ, ಈ ಸನ್ಫ್ಲವರ್ ಗಿಡ ಅಂತೂ ಎಲೆಗಳು ಯಾವ ರೀತಿ ಆಗಿದ್ದಾವೆ ಅಂತ. ನೀರು ಹಾಕಿದ್ರೆ ಸರಿ ಹೋಗುತ್ತೆ ಫ್ರೆಂಡ್ಸ್, ಆದರೆ ಈ ರೀತಿಯಾಗಿ ಒಂದಿನ ಬಿಡೋದು ಒಂದಿನ ಕೊಡೋದು ಆ ರೀತಿಯಾಗಿ ಮಾಡಬಾರ್ದು ಗಿಡಗಳಿಗೆ ನೀರನ್ನು. ಅವಕ್ಕೂ ಕೂಡ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಹಾಗಾಗಿ ನೀವು ಆದಷ್ಟು ಡೈಲಿ ನೀರನ್ನು ಕೊಡಿ. ನಾನು ಮಾಡಿರುವಂಥ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ ಆದಷ್ಟು. ಇಲ್ಲಿ ನೋಡಿ, ಈ ಗಿಡ ಕೂಡ ಹಾಗೆ ಆಗಿದೆ, ಈ ಕಾಸ್ಮೋಸ್ ಗಿಡನೂ ಕೂಡ ಹಾಗೆ ಆಗಿದೆ. ಇದಕ್ಕೆ ನಾನು ಈಗ ತಾನೇ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಈಗ ಬಿಸಿಲು ಕೂಡ ಜಾಸ್ತಿನೇ ಇದೆ, ಟೆಂಪ್ರೇಚರ್ ತುಂಬಾ ಹೈ ಇದೆ ಈಗ. ಇಂಥ ಟೈಮಲ್ಲಿ ನಾವು ಗಿಡಗಳಿಗೆ ಪ್ರಾಪರಾಗಿ ನೀರನ್ನು ಹಾಕಬೇಕಾಗತ್ತೆ. ಫರ್ಟಿಲೈಸರ್ನ ಹಾಕೋದು ನೀವು ಒಂದಿನ ಅಥವಾ 2 ದಿನ ತಡ ಮಾಡಿದ್ರೂ ನಡೆಯುತ್ತೆ. ಬಟ್ ನೀವು ಏನಂದರೆ ಗಿಡಕ್ಕೆ ನೀರು ಹಾಕೋದು ಮಾತ್ರ ತಪ್ಪಿಸ್ಬಾರ್ದು. ಇವತ್ತು ನನಗೆ ಮಿಸ್ಟೇಕಾಗಿ ಮಿಸ್ ಆಯಿತು ನೀರು ಹಾಕೋದು. ನೋಡಿ, ಈ ರೀತಿ ನಿಂಬೆಕಾಯಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇಂಥ ಟೈಮಲ್ಲಿ ನೀರು ಹಾಕಲಿಲ್ಲ ಅಂದರೆ ನೀರು ಕಾಯಿ ಎಲ್ಲ ಏನಾಗ್ಬಿಡುತ್ತೆ, ಉದುರೋಗ್ಬಿಡ್ತವೆ ಆದಷ್ಟು. ಹಾಗಾಗಿ ನಾವು ಟೈಮ್ ಸರಿಯಾಗಿ ನೀರನ್ನ ಕೊಡಬೇಕು. ನೋಡಿ, ಈ ಗಿಡದಲ್ಲಿ, ಮಲ್ಲಿಗೆ ಗಿಡದಲ್ಲಿ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಬಿಟ್ಟಿದೆ.
ಇನ್ನೇನು ಇದರಲ್ಲಿ ಹೂಗಳು ಅರಳುತ್ತೆ ಇನ್ಮೇಲೆ. ಇದರಲ್ಲಿ ನೋಡಿ, ಇದರಲ್ಲಿ ಒಂದು ಸ್ವಲ್ಪದ್ರಲ್ಲಿ ಹೂ ಅರಳಿದೆ ಆಗಲೇ. ನೀರಿಲ್ಲದೆ ಇರೋದ್ರಿಂದ ಬಾಡೋಗ್ಬಿಟ್ಟಿದ್ದಾವೆ ಹೂಗಳು. ನೋಡಿ, ಇಲ್ಲೂ ಕೂಡ ಅರಳಿದೆ, ಬಾಡೋಗಿದ್ದಾವೆ. ಎಲ್ಲದರಲ್ಲೂ ಮೊಗ್ಗಿದೆ ಇದರಲ್ಲಿ. ಈ ರೀತಿ ಇದ್ದಾಗ ಗಿಡಗಳಿಗೆ ಪ್ರಾಪರಾಗಿ ನಾವು ನೀರನ್ನು ಹಾಕಬೇಕು. ಈ ಬೇಸಿಗೆನಲ್ಲಿ ಗ್ರೀನ್ ನೆಟ್ ವ್ಯವಸ್ಥೆ ಆದರೆ ಗ್ರೀನ್ ನೆಟ್ ವ್ಯವಸ್ಥೆ ಕೂಡ ನೀವು ಮಾಡ್ಕೋಬೇಕು. ನನಗೆ ಗ್ರೀನ್ ನೆಟ್ ಹಾಕ್ಕೊಳೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಹಾಕಿಲ್ಲ ಇಲ್ಲಿ ತನಕ. ಗ್ರೀನ್ ನೆಟ್ ಹಾಕಿದ್ರೆ ಏನಾಗುತ್ತೆ, ಸ್ವಲ್ಪ ನಾವು ಬಿಸಿಲನ್ನು ತಡೆ ಹಿಡಿಬೋದು, ಅಷ್ಟು ನಾವು ವ್ಯವಸ್ಥೆ ಮಾಡ್ಬೋದು ಇದಕ್ಕೆ. ನೋಡಿ, ಇದರಲ್ಲಿ ಹೂವು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಈಗ ಕಾಣುತ್ತೆ ಅಂದ್ಕೊತೀನಿ. ನೋಡಿ, ಸಾಧ್ಯ ಆದರೆ ನೀವು ಗ್ರೀನ್ ನೆಟ್ಟನ್ನು ಹಾಕ್ಕೊಳ್ಳಿ ಆದಷ್ಟು. ನೋಡಿ, ಇದರಲ್ಲೂ ಕೂಡ ಮೊಗ್ಗು ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದರಲ್ಲಿ ತುಂಬ ದೊಡ್ಡದಾಗಿ ಅರಳುತ್ತೆ ಇದು ಹೂವು. ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ. ನೋಡಿ, ವಾಸನೆ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಇದು. ಆಮೇಲೆ ಈ ರೀತಿ ಒಣಗೋಗಿರೋದನ್ನು ನಾವು ಕಟ್ ಮಾಡಿ ತೆಗ್ದುಬಿಡ್ಬೇಕು ಆವಾಗಿಂದ ಆವಾಗಲೇ. ಈಗ ಬೇಸಿಗೆ ಇರೋದ್ರಿಂದ ಒಣಗಿದ ಹೂಗಳನ್ನ ನಾವು ಆವಾಗಿಂದ ಆವಾಗಲೇ ತೆಗ್ದುಬಿಡ್ಬೇಕು. ಇಲ್ಲಾಂದರೆ ಗಿಡದ ಎನರ್ಜಿ ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗೆ ನೋಡಿ, ಕಟ್ ಮಾಡಿ ತೆಗೆದ್ರೆ ಈ ರೀತಿ ಮೊಗ್ಗೆಲ್ಲ ಬರೋಕ್ಕೆ ಶುರುವಾಗುತ್ತೆ. ಆದಷ್ಟು ಇವುಗಳನ್ನು ಕಟ್ ಮಾಡಿ ತೆಗೆದ್ಬಿಡಿ. ಈಗ ನಿಮ್ಮ ಕಾಸ್ಮೋಸ್ ಬೀಜ ಈಗಲೂ ಕೂಡ ನೀವು ಹಾಕೋಬಹುದು. ಹಾಕ್ಕೊಂಡ್ರೆ ಈ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಡುತ್ತೆ. ನೋಡಿ, ಈ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಫ್ಲವರಿಂಗ್ಸ್ ಎಲ್ಲ ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.